ನಮಸ್ಕಾರ ವೀಕ್ಷಕರೇ, ಶ್ರೀ ಎಂ ರವರ ಆತ್ಮಚರಿತ್ರೆಯ 24ನೇ ಅಧ್ಯಾಯಕ್ಕೆ ಸ್ವಾಗತ. ಉತ್ತರ ಕಾಶಿಯಲ್ಲಿ ಬಹಳಷ್ಟು ಸಮಯವನ್ನು ಕಳೆದ ಬಾಲಕ ಶ್ರೀ ಎಂ ತನ್ನ ಗುರುಗಳ ಜೊತೆ ಗೋಮುಖದ ಕಡೆಗೆ ತನ್ನ ಮುಂದಿನ ಪ್ರಯಾಣವನ್ನು ಮುಂದುವರಿಸಿದನು. ಗೋಮುಖಕ್ಕೆ ತಲುಪಲು ಭೈರವ ಘಾಟಿಯನ್ನು ಹಾದು ಗಂಗೋತ್ರಿ ಗ್ರಾಮದ ಮೂಲಕ ಸಾಗಬೇಕು. ಗಂಗೋತ್ರಿಯಿಂದ ಸಾಗುವಾಗ ಪ್ರಕಾಶಮಾನವಾದ ಸುದರ್ಶನ ಶಿಖರ ಕಾಣಸಿಗುತ್ತದೆ. ಭಗೀರಥನ ತಪಸ್ಸಿಗೆ ಮೆಚ್ಚಿ ಭಾಗೀರಥಿ ಧರೆಗಿಳಿದು ಶಿವನ ಜಟೆಯ ಮೂಲಕ ಭೂಮಿಗಿಳಿದ ಸ್ಥಳವೇ ಗೋಮುಖವೆಂದು ಹೆಸರಾಯಿತು. 4 ದಿವಸಗಳ ಕಾಲ ನಡೆದು ಗುರು ಶಿಷ್ಯರಿರುವರು ಗಂಗೋತ್ರಿಗೆ ತಲುಪಿದ್ದರು. ಅಲ್ಲಿ ಅವರು ಉದಾಸೀನ್ ಪಂಥದ ಜೂನಾ ಅಖಾಡಕ್ಕೆ ಸೇರಿದ ಕುಟೀರವೊಂದರಲ್ಲಿ 2 ದಿನಗಳನ್ನು ಕಳೆದರು. ಒಂದು ರಾತ್ರಿ ಅವರಿಬ್ಬರೂ ಧುನಿಯೆದುರು ಕುಳಿತಿದ್ದಾಗ ಆ ವೃದ್ಧ ಸನ್ಯಾಸಿ ಶಾಂತವಾಗಿ ದೇಹ ತೊರೆದಿರುವರು ಎಂದರು ಬಾಬಾಜಿ. ಹಾಗೂ ಅದರ ಬಗ್ಗೆ ಹೆಚ್ಚೇನು ಪ್ರಶ್ನೆಗಳು ಬೇಡ ಅಂದುಬಿಟ್ಟರು. ಆ ವೃದ್ಧ ಸನ್ಯಾಸಿಯ ಬಗ್ಗೆ ನಾನು ಹಿಂದಿನ ಎಪಿಸೋಡ್ನಲ್ಲಿ ತಿಳಿಸಿದ್ದೇನೆ. ಮಾರನೇ ದಿನ ಗಂಗೋತ್ರಿಯಿಂದ ಇಳಿದು ಗೋಮುಖ ಹಾಗೂ ತಪೋವನಕ್ಕೆ ಪ್ರಯಾಣ ಮುಂದುವರಿಸಿದ ಇವರು 4 ಗಂಟೆಗಳ ಕಾಲ ನಡೆದು ಚೀರ್ಬಾಸ ಎಂಬ ಪ್ರಾಂತ್ಯವನ್ನು ತಲುಪಿದರು. ಅಲ್ಲಿಂದ ದೂರದಲ್ಲಿ ಹೊಳೆಯುವ ಗಂಗೋತ್ರಿ ನೀರ್ಗಲ್ಲುಗಳು ಕಾಣಿಸುತ್ತಿತ್ತು. ಅಲ್ಲಿ ಅವರು ನೆನೆಸಿದ ಕಡಲೆ ಹಾಗೂ ನೀರು ಕುಡಿದು ಸ್ವಲ್ಪ ಕಾಲ ವಿಶ್ರಮಿಸಿ ನಂತರ ಮುಂದುವರೆದು ಭೋಜ್ಬಾಸ ಎಂಬ ಹಳ್ಳಿಯನ್ನು ತಲುಪಿದ್ದರು. ಅಲ್ಲಿ ಅವರಿಗೆ ಓರ್ವ ತಾಂತ್ರಿಕ ಸಾಧುವೊಬ್ಬರು ಮೃಷ್ಟಾನ್ನ ಭೋಜನವನ್ನು ಉಣಬಡಿಸಿ ಅವರೊಂದಿಗೆ ಸ್ವಲ್ಪ ಕಾಲ ತಂಗಲು ಒತ್ತಾಯಿಸಿದರು. ಆದರೆ ಬಾಬಾಜಿಗೆ ಗೋಮುಖದಲ್ಲಿ ಉಳಿದುಕೊಳ್ಳುವ ಇಚ್ಛೆ ಇದ್ದುದರಿಂದ ಊಟದ ಬಳಿಕ ಅವರು ಪುನಃ ತಮ್ಮ ಪ್ರಯಾಣವನ್ನು ಮುಂದುವರಿಸಿದರು. ಅಲ್ಲಿಂದ ಇಳಿಯುತ್ತಿದ್ದಂತೆಯೇ ಭಾಗೀರಥಿ ಶಿಖರಗಳು ಕಾಣಿಸಿಕೊಂಡವು. ನಂತರ ಸಮುದ್ರ ಮಟ್ಟದಿಂದ 21,000 ಅಡಿ ಎತ್ತರವಿರುವ ಶಿವಲಿಂಗ ಶಿಖರದ ತ್ರಿಕೋನಾಕಾರದ ಶೃಂಗ ಕಂಡಿತು. ಅಲ್ಲಿಂದ ಸುಮಾರು 1 ಗಂಟೆಯ ಪ್ರಯಾಣದ ನಂತರ ಅವರು ಗೋಮುಖವನ್ನು ತಲುಪಿದರು. ಅಲ್ಲಿ ಹಸುವಿನ ಬಾಯಿಯ ಆಕಾರದ ಉದ್ದನೆಯ ಹಿಮಾವೃತ ರಚನೆಯೊಂದರಿಂದ ಗಂಗಾಜಲ ಹೊರಬರುತ್ತಿತ್ತು. ಅಲ್ಲಿಂದಾಚೆಗಿರುವುದು ಸುಮಾರು 25 ಕಿಲೋಮೀಟರ್ನಷ್ಟು ಉದ್ದದ ಹಿಮಗಡ್ಡೆ. ಅದುವೇ ಗಂಗೋತ್ರಿ ನೀರ್ಗಲ್ಲು. ಅಲ್ಲಿ ಹಿಮ ಬಿಟ್ಟರೆ ಬೇರೇನಿಲ್ಲ. ಅಲ್ಲಿನ ಪ್ರಕೃತಿಯನ್ನು ನೋಡುತ್ತಾ ಬಾಲಕ ಶ್ರೀ ಎಂ ಆನಂದ ತುಂದಿಲನಾಗಿ ಕುಣಿದಾಡಿ ನೆಲದ ಮೇಲೆ ಬಿದ್ದು ಹೊರಳಾಡಿದನು. ಬಾಬಾಜಿ ಶಾಂತನಾಗು ಎಂದರು ನಗುತ್ತಾ. ನಂತರ ಅವರಿಬ್ಬರು ಒಂದು ಬಾರಿ ಗಂಗೆಗೆ ಮುಳುಗು ಹಾಕಿ ತಮ್ಮ ಬಟ್ಟೆ ಒಣಗಿಸಿಕೊಂಡರು. ಗೋಮುಖ ಹಾಗೂ ತಪೋವನದ ನಡುವೆ ಕೆಲವು ಗುಹೆಗಳಿದ್ದವು. ಅವುಗಳಲ್ಲೊಂದರಲ್ಲಿ ಬಾಬಾಜಿ ಪ್ರೀತಿಯಿಂದ ದಾದಾ ಎಂದು ಕರೆಯುತ್ತಿದ್ದ ಅವರ ಹಳೆಯ ಗೆಳೆಯರೊಬ್ಬರಿದ್ದರು. ಬಂಗಾಲದವರಾಗಿದ್ದ ಆತ ಪ್ರತಿ ಬೇಸಿಗೆಯನ್ನು ಆ ಗುಹೆಯಲ್ಲಿ ಕಳೆಯುತ್ತಿದ್ದರು. ಬಾಬಾಜಿ ಹಾಗೂ ಈತ ನೀರ್ಗಲ್ಲಿನ ಕಡಿದಾದ ಇಳಿಜಾರನ್ನೇರುತ್ತಾ ಅರ್ಧ ಗಂಟೆಯೊಳಗೆ ಆ ಗುಹೆಯನ್ನು ತಲುಪಿದ್ದರು. ದಾದಾ ಇವರಿಗಾಗಿ ಕಾಯುತ್ತಿದ್ದು ಧುನಿ ಉರಿಸಿದ್ದರು. ಅದು ವಿಶಾಲವಾದ ಗುಹೆಯಾಗಿದ್ದು ದ್ವಾರವನ್ನು ಬಹುಪಾಲು ಬಂಡೆಗಳಿಂದ ಮುಚ್ಚಿದ್ದರು. ದಾದಾ ಇವರಿಗೆ ಅನ್ನ ಹಾಗೂ ಆಲೂಗಡ್ಡೆ ಪಲ್ಯವನ್ನು ಉಣಬಡಿಸಿ ಮಲಗಲು ಮರದ ಹಲಗೆ ಹಾಗೂ ರಗ್ಗುಗಳನ್ನು ಒದಗಿಸಿದರು. ಮರುದಿನ ಬೆಳಗ್ಗೆ ಇವರು ಸುಮಾರು 2 ಗಂಟೆಗಳಷ್ಟು ಕಾಲ ನಡೆದು ತಪೋವನವನ್ನು ತಲುಪಿದರು. ಅಲ್ಲಿಂದ ಶಿವಲಿಂಗ ಶಿಖರ ಸ್ಪಷ್ಟವಾಗಿ ಕಾಣುತ್ತಿತ್ತು. ಬಲಕ್ಕೆ ಭೃಗುಪಂತ್ ಶಿಖರ ಹಾಗೂ ಮೇರು ಶಿಖರ, ಎಡಕ್ಕೆ ಭಾಗೀರಥಿ ಶಿಖರ ಹಾಗೂ ಇನ್ನೂ ಆಚೆ ಸತೋಪಂತ್, ಉತ್ತರಕ್ಕೆ ಮಾನಾಪರ್ವತ ಹಾಗೂ ಶ್ರೀಕೈಲಾಸ, ದಕ್ಷಿಣದಲ್ಲಿ ಸುದರ್ಶನ ಶಿಖರ. ಅಲ್ಲಿಂದ ಮುಂದಕ್ಕೆ ಇನ್ನೂ ಸ್ವಲ್ಪ ಹೊತ್ತು ನಡೆದು ಪ್ರಕೃತಿ ಸೌಂದರ್ಯವನ್ನು ಸವಿದ ಇವರು ಮರಳಿ ಗುಹೆಗೆ ಬಂದರು. ಅಲ್ಲಿ ಒಂದು ದಿನ ಬಾಬಾಜಿ ದಾದಾರೊಂದಿಗೆ, ದಾದಾ, ನಾಳೆ ನೀವು ಮಧುವಿಗೆ ಶ್ರೀವಿದ್ಯೆಯ ದೀಕ್ಷೆ ನೀಡಿ ಎಂದರು. ಆಗ ದಾದಾ, ನೀವೇ ಅದನ್ನು ನೀಡಬಹುದಲ್ಲ, ನೀವಿರುವಾಗ ಅದನ್ನು ನಾನು ಹೇಗೆ ಮಾಡಲಿ ಎಂದು ಆಕ್ಷೇಪಿಸಿದರು. ಆಗ ಬಾಬಾಜಿ, ಇಲ್ಲ, ಅದನ್ನು ನೀವೇ ನೀಡಬೇಕು, ಅದಕ್ಕೆ ಕೆಲವು ವಿಶೇಷ ಕಾರಣಗಳಿವೆ ಎಂದಾಗ ದಾದಾ ಒಪ್ಪಿಕೊಂಡರು. ದಾದಾಜಿ ಈತನಿಗೆ ಕ ಅಕ್ಷರದಿಂದ ಆರಂಭವಾಗುವ ಲೋಪಮುದ್ರಾ ವರ್ಗಕ್ಕೆ ಸೇರುವ ಶ್ರೀವಿದ್ಯಾ ಮಂತ್ರದ 16 ಅಕ್ಷರಗಳನ್ನು ಉಪದೇಶಿಸಿದರು. ಕುಂಡಲಿನಿ ಶಕ್ತಿಗೆ ದಾರಿಯಾದ ಬೆನ್ನುಹುರಿಯನ್ನು ಕ್ರಿಯಾಯೋಗ ಶುದ್ಧೀಕರಿಸಿದರೆ ಶ್ರೀವಿದ್ಯಾ ಮಂತ್ರದ ಶಬ್ದ ತರಂಗಗಳು ಮಿದುಳು ಕಶೇರು ಕೇಂದ್ರಗಳನ್ನು ಸಚೇತನಗೊಳಿಸಿ ಅದು ಆರೋಹಿಸಲು ಆರಂಭಿಸಿದೊಡನೆ ಸರ್ಪಶಕ್ತಿಯನ್ನು ಸ್ವೀಕರಿಸಲು ಸಿದ್ಧ ಮಾಡುತ್ತದೆ ಎಂದರು ದಾದಾಜಿ. ಬಾಬಾಜಿ ಸ್ವತಃ ಶ್ರೀವಿದ್ಯಾ ಪ್ರವೀಣರು. ಅವರ ಆದೇಶದ ಮೇರೆಗೆ ಚಕ್ರಧಾರಣ ತಂತ್ರವನ್ನು ಹೇಳಿಕೊಟ್ಟರು ದಾದಾಜಿ. ನಂತರ ಬಾಬಾಜಿ ಅಂದರು, ಮಗು, ಮುಂದೆ ನೀನು ಹಲವು ಬಗೆಯ ಅಧ್ಯಾತ್ಮ ಸಾಧಕರನ್ನು ಕಾಣಲಿರುವೆ. ಹಾಗಾಗಿ ಈ ವಿಚಾರದ ಬಗ್ಗೆ ಏನೆಲ್ಲ ಸಾಧ್ಯವೋ ಅದನ್ನೆಲ್ಲ ನೀನು ಕಲಿಯಬೇಕು. ಯಾರಾದರೂ ತನಗಿದು ಗೊತ್ತು ಅಂದಾಗ ನೀನು ಹೆದರಬಾರದು. ಇನ್ನು ಕೆಲ ಅಧ್ಯಾತ್ಮ ಸಾಧಕರಿಗೆ ಬೆಳವಣಿಗೆ ವೇಗವಾಗಿ ವೃದ್ಧಿಸಲು ನೀನು ಶ್ರೀವಿದ್ಯೆ ಹೇಳಿಕೊಡಬೇಕಾಗಬಹುದು. ನಿನಗೆ ಅದು ಗೊತ್ತಿಲ್ಲದಿದ್ದರೆ ನೀನು ಅವರಿಗೆ ಹೇಗೆ ಸಹಾಯ ಮಾಡಬಲ್ಲೆ? ಅರ್ಥವಾಯಿತೇ ನಿನಗೆ ಅಂದರು. ಈತ ಹೌದು ಬಾಬಾಜಿ, ಅರಿಯಲು ಆರಂಭಿಸಿದ್ದೇನೆ ಎಂದನು ವಿನಮ್ರನಾಗಿ. ಮರುದಿನ ಅವರು ಹೃಷಿಕೇಶಕ್ಕೆ ಹಿಂದಿರುಗಿದರು. ಮುಂದಿನ ಬಾರಿ ಬಾಲಕ ಶ್ರೀ ಎಂ ಬಾಬಾಜಿಯೊಂದಿಗೆ ಗಂಗೋತ್ರಿಗೆ ಪ್ರಯಾಣಿಸಿದಾಗ ಬಾಬಾಜಿ ಅಲ್ಲಿ ಓರ್ವರನ್ನು ಈತನಿಗೆ ಪರಿಚಯಿಸುತ್ತಾ, ಈತ ಸ್ಟಟ್ಗಾರ್ಟಿನ ಜರ್ಮನ್ ವೈದ್ಯ, ನರರೋಗ ತಜ್ಞ, 10 ವರ್ಷಗಳಿಂದ ನನ್ನ ಶಿಷ್ಯ.
ಇವರು ಗಂಗೋತ್ರಿಯಲ್ಲಿ ಒಂದು ತಿಂಗಳು ಇರಲಿದ್ದಾರೆ. ಇವರಿಂದ ನೀನು ಮೆದುಳಿನ ಅಂಗರಚನಾಶಾಸ್ತ್ರ ಹಾಗೂ ಶರೀರ ವಿಜ್ಞಾನದ ಮೂಲಭೂತ ಅಂಶಗಳು, ಮೆದುಳು ಕಶೇರು ವ್ಯವಸ್ಥೆಯ ಕುರಿತು ಕಲಿಯಬೇಕು. ಸ್ವಯಂ ಅನ್ನು ಅರಿಯುವುದೆಂದರೆ ನಮ್ಮ ಮೆದುಳು ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ತಿಳಿದುಕೊಳ್ಳುವುದು ಮುಖ್ಯ. ಮನಸ್ಸು ಎಂದು ನಾವು ಯಾವುದನ್ನು ಸಾಮಾನ್ಯವಾಗಿ ಕರೆಯುತ್ತೇವೆಯೋ ಅದು ಮೆದುಳು. ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ನಮ್ಮ ಪ್ರಜ್ಞೆಯ ಉನ್ನತ ಸ್ತರಗಳನ್ನು ಶೋಧಿಸಬಹುದು. ನಾವು ಮಾತಿಲ್ಲದೆ ಸಂಪರ್ಕದಲ್ಲಿರುತ್ತೇವೆ. ನಿನ್ನ ಬಗ್ಗೆ ಜರ್ಮನ್ಗೆ ಬಹಳಷ್ಟು ಗೊತ್ತು ಅಂದರು ಬಾಬಾಜಿ. ಜರ್ಮನ್ ವೈದ್ಯ ರೇಖಾಪಟ ಹಾಗೂ ಚಿತ್ರಗಳೊಂದಿಗೆ ಸಜ್ಜಾಗಿದ್ದರು. ಲಿಂಬಿಕ್ ಸಿಸ್ಟಮ್ ಅಥವಾ ಲೆಪ್ಟೀಲಿಯಲ್ ಬ್ರೈನ್ ಎಂದು ಕರೆಯಲಾಗುವ ಚಿಕ್ಕ ಮೆದುಳು, ಉಪಮಸ್ತಿಷ್ಕದ ಕುರಿತು, ಕಾರ್ಪಸ್ ಕಲೋಸಮ್, ಬೆನ್ನುಹುರಿ, ಅಟಾನಮಸ್ ಮತ್ತು ಸಿಂಪಥೆಟಿಕ್ ನರಮಂಡಲ ಚಕ್ರಗಳು, ಇವುಗಳಿಂದ ಹೊಂದಿಕೊಂಡಿರುವ ಮೆದುಳಿನ ಗೋಲಾರ್ಧಗಳು, ಮೆದುಳು ಹಾಗೂ ಕಶೇರು ವ್ಯವಸ್ಥೆಗಳ ಬಗ್ಗೆಯೂ ಅವರು ಈತನಿಗೆ ತಿಳುವಳಿಕೆ ನೀಡಿದರು. ಈತ ಅವರಿಂದ ಕಲಿಯದೆ ಬಿಟ್ಟದ್ದೆಂದರೆ ಶವಪರೀಕ್ಷೆಯೊಂದೇ. ಮೆದುಳಿನ ಎರಡು ಗೋಲಾರ್ಧಗಳು ಒಂದಕ್ಕೊಂದು ಹೊಂದಿಕೊಂಡಿದ್ದು ಪೂರಕವಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ವಾಸ್ತವದಲ್ಲಿ ಅವೆರಡಕ್ಕೂ ನಿರ್ದಿಷ್ಟವೂ ವಿಶಿಷ್ಟವೂ ಆದ ವ್ಯಕ್ತಿತ್ವವಿರಬಹುದು ಎಂಬ ಬಗ್ಗೆ ಮೊದಲ ಬಾರಿಗೆ 1700 ಮತ್ತು 1800 ವರ್ಷಗಳಷ್ಟು ಹಿಂದೆಯೇ ನರತಜ್ಞರಿಗೆ ಹೊಳೆದಿತ್ತೆಂದು ಅವರು ತಿಳಿಸಿದರು. ಜರ್ಮನಿಯ ತಮ್ಮ ಪ್ರಯೋಗಶಾಲೆಯಲ್ಲಿ ಯೋಗದ ಪ್ರಾಚೀನ ಪಠ್ಯಗಳಾದ ಹಠಯೋಗ ಪ್ರದೀಪಿಕಾ ಮತ್ತು ಷಟ್ಚಕ್ರ ನಿರೂಪಣಗಳಲ್ಲಿನ ಮಾಹಿತಿ ಮತ್ತು ಆಧುನಿಕ ನರಶಾಸ್ತ್ರದ ತುಲನಾತ್ಮಕ ಅಧ್ಯಯನವನ್ನು ಈ ಜರ್ಮನ್ ಕೈಗೊಂಡಿದ್ದರು. ಜರ್ಮನ್ ನರಶಾಸ್ತ್ರಜ್ಞ ಬಾಬಾಜಿಯವರನ್ನು ಭೇಟಿ ಮಾಡಿದ ಪ್ರಸಂಗ ಅವರೇ ಹೇಳಿದಂತೆ ಅವರು ಹಿಮಾಲಯಕ್ಕೆ ಬರಲು ಎರಡು ಕಾರಣಗಳಿದ್ದವು. ಒಂದು ಹಿಮಚ್ಛಾದಿತ ಪರ್ವತಗಳ ಆಕರ್ಷಣೆ, ಇನ್ನೊಂದು ಹಿಂದೂ ತತ್ವಶಾಸ್ತ್ರ. ತಂತ್ರ ಮತ್ತು ಯೋಗದಲ್ಲಿ ಇವರಿಗಿದ್ದ ಆಸಕ್ತಿ ಸರ್ ಜಾನ್ ವುಡ್ರೋಫ್ ರವರು ಬರೆದ the serpent power ಓದಿದ ಬಳಿಕ ಇನ್ನೂ ಹೆಚ್ಚಾಯಿತು. ಕುಂಡಲಿನಿ ಶಕ್ತಿ ಮತ್ತು ಮೆದುಳು ಕಶೇರು ವ್ಯವಸ್ಥೆಗಳ ನಡುವಿನ ಹೊಂದಾಣಿಕೆ ಹಾಗೂ ಪ್ರಾಚೀನ ಕಾಲದ ಯೋಗಿಗಳಿಗೆ ಮೆದುಳಿನ ರಚನೆ ಮತ್ತು ಅದರ ವಿಶಿಷ್ಟ ಕ್ರಿಯೆಗಳ ಬಗ್ಗೆ ವಿವೇಚನೆ ಇರದಿದ್ದಲ್ಲಿ ಬ್ರಹ್ಮರಂಧ್ರ ಮತ್ತಿತರ ವಿಚಾರಗಳನ್ನು ವಿವರಿಸಲು ಅವರಿಗೆ ಸಾಧ್ಯವಾಗುತ್ತಿರಲಿಲ್ಲವೆಂದು ಗ್ರಹಿಸಿದ ಅವರು ನಿಜವಾದ ಯೋಗಿಗಳು ಇದ್ದಾರೆ ಎಂದಾದರೆ ಹಿಮಾಲಯಕ್ಕೆ ಹೋಗಿ ಅವರನ್ನು ಅರಸಬೇಕೆಂದು ನಿಶ್ಚಯಿಸಿದರು. ಅಷ್ಟರಲ್ಲಾಗಲೇ ಅವರು ಸ್ಟನ್ಗಾರ್ಡ್ನ ಆಸ್ಪತ್ರೆಯೊಂದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಓರ್ವ ನರರೋಗ ತಜ್ಞರಾಗಿದ್ದರು. ಏನೇನೋ ಕಾರಣ ಕೊಟ್ಟು ಕಷ್ಟದಿಂದ ಒಂದು ತಿಂಗಳ ರಜೆ ಪಡೆದುಕೊಂಡು ಯಾರಿಗೂ ತಿಳಿಸದೆ ವಿಮಾನದಲ್ಲಿ ದಿಲ್ಲಿಗೆ ಬಂದಿಳಿದು ಅಲ್ಲಿಂದ ಒಂದಿಡೀ ದಿನ ರೈಲಿನಲ್ಲಿ ಕುಳಿತು ಹರಿದ್ವಾರ ತಲುಪಿ ಅಲ್ಲಿಂದ ಒಂದು ಹಳೆಯ ಬಸ್ಸೇರಿ ಅರ್ಧ ದಿನ ಪ್ರಯಾಣಿಸಿ ಋಷಿಕೇಶ ತಲುಪಿದ್ದರು. ಋಷಿಕೇಶದ ಡಿವೈನ್ ಲೈಫ್ ಸೊಸೈಟಿಯಲ್ಲಿ ತಂಗಿದ್ದ ಅವರು ಅಲ್ಲಿ ಸ್ವಾಮಿ ಶಿವಾನಂದರು ನೀವು ಎಲ್ಲೂ ಅಲೆಯುವ ಅಗತ್ಯವಿಲ್ಲವೆಂದೂ ನಿಮಗೆ ಬೇಕಾಗಿರುವುದನ್ನು ತಾನೇ ಕಲಿಸಬಲ್ಲೆನೆಂದರೂ ಇವರಿಗೆ ಇದರಿಂದ ತೃಪ್ತಿಯಾಗಿರಲಿಲ್ಲವಂತೆ. ಅವರ ದೃಷ್ಟಿ ಉನ್ನತ ಹಿಮಾಲಯದ ಕಡೆಗಿದ್ದುದರಿಂದ ಅವರು ಅಲ್ಲಿಂದ ಉತ್ತರ ಕಾಶಿಗೆ ಹೋಗುವ ಬಸ್ಸು ಹತ್ತಿದ್ದರು. ಒಂದಿಡೀ ದಿನ ಬಸ್ಸಲ್ಲಿ ಪ್ರಯಾಣಿಸಿ ಉತ್ತರ ಕಾಶಿಗೆ ತಲುಪಿದ ಅವರು ಅಲ್ಲಿಂದ ಮತ್ತೊಂದು ಬಸ್ಸು ಹತ್ತಿ ಮರುದಿನ ಗಂಗೋತ್ರಿಗೆ ತಲುಪಿದ್ದರು.
ಗಂಗೋತ್ರಿಯ ಒಂದು ಆಶ್ರಮದಲ್ಲಿ ತಂಗಿದ್ದ ಅವರು ತನಗೆ ಓರ್ವ ಜ್ಞಾನಿಯಾದ ಯೋಗಿ ಎಲ್ಲಿ ಸಿಕ್ಕಿಯಾನು, ತಾನು ಇಲ್ಲಿಂದ ಗೋಮುಖಕ್ಕೆ ತೆರಳುವುದೇ ಸೂಕ್ತವೆಂದು ಚಿಂತಿಸುತ್ತಾ ಗಂಗೋತ್ರಿಯ ದೇಗುಲದ ಬಳಿ ಹೆಜ್ಜೆ ಹಾಕುತ್ತಿದ್ದಾಗ ಎದುರಿನಿಂದ ಎತ್ತರದ ಸುದೃಢ ಕಪ್ಪು ಕಂದುಗೂದಲಿನ ಸೊಂಟದ ಸುತ್ತ ಮಾತ್ರ ತುಂಡು ಬಟ್ಟೆ ತೊಟ್ಟಿದ್ದ ಬೆಳ್ಳಗಿನ ವ್ಯಕ್ತಿಯೊಬ್ಬರು ಬರುತ್ತಿರುವುದು ಕಾಣಿಸಿತು. ಆ ವ್ಯಕ್ತಿ ನೇರವಾಗಿ ಈ ಜರ್ಮನ್ ವೈದ್ಯರ ಬಳಿ ಸಾಗಿ ಜರ್ಮನ್ ಭಾಷೆಯಲ್ಲಿ ಗುತೆಂತಾಗ್ ಎಂದರು. ತನ್ನೊಂದಿಗೆ ಜರ್ಮನ್ ಭಾಷೆಯಲ್ಲಿ ಮಾತನಾಡಿದ ಆ ವ್ಯಕ್ತಿಯನ್ನು ಕಂಡು ವೈದ್ಯರು ಆಶ್ಚರ್ಯಚಕಿತರಾದರು. ಅವರು ಆ ವ್ಯಕ್ತಿಗೆ ಗುತೆಂತಾಗ್ ಎಂದು ಹೇಳಿ ನಮಸ್ಕಾರವನ್ನು ಮರುಸಲ್ಲಿಸಿದರು. ಬಂದಂತಹ ಆ ಯೋಗಿ ವೈದ್ಯರೊಂದಿಗೆ, ಹಾ, ನನ್ನ ಜರ್ಮನ್ ಅಷ್ಟೇನೂ ಚೆನ್ನಾಗಿಲ್ಲ, ಇಂಗ್ಲಿಷ್ನಲ್ಲಿ ಮಾತನಾಡೋಣವೇ ಎಂದು ಹೇಳಿ ಅವರನ್ನು ತನ್ನ ಕುಟೀರಕ್ಕೆ ಕರೆದುಕೊಂಡು ಹೋದರು. ಅಂದೇ ಅವರಿಗೆ ಕ್ರಿಯಾದೀಕ್ಷೆಯನ್ನು ನೀಡಿದ್ದ ಅದೇ ಯೋಗಿ ಶ್ರೀ ಎಂನ ಗುರುಗಳಾಗಿದ್ದ ಶ್ರೀ ಮಹೇಶ್ವರನಾಥರಾಗಿದ್ದರು. ಕಳೆದ 7 ವರ್ಷಗಳಿಂದ ಯೋಗ ವೇದಾಂತಗಳನ್ನು ಬಾಬಾಜಿಯ ಮಾರ್ಗದರ್ಶನದಲ್ಲಿ ಕಲಿಯುತ್ತಿದ್ದ ಆ ಜರ್ಮನ್ ವೈದ್ಯರು ಅವರನ್ನೇ ತನ್ನ ಗುರು ಎಂದು ಪರಿಗಣಿಸಿದ್ದರಂತೆ. ಹಾಗೂ ಅವರು ಹಿಂದಿನ ಜನ್ಮದಲ್ಲಿ ಶ್ರೀ ಗುರು ಬಾಬಾಜಿಯವರ ನೇರ ಶಿಷ್ಯರಾಗಿದ್ದರೆಂದು ಅವರಿಗೆ ಬಾಬಾಜಿಯಿಂದ ತಿಳಿಯಿತಂತೆ. ಶ್ರೀ ಎಂ ಮೆದುಳಿನ ಹಾಗೂ ನರಮಂಡಲಗಳ ವಿಶೇಷ ಅಧ್ಯಯನವನ್ನು ಜರ್ಮನ್ ನರಶಾಸ್ತ್ರಜ್ಞರಿಂದ ಕಲಿತುಕೊಂಡ ಬಳಿಕ ಬಾಬಾಜಿಯೊಂದಿಗೆ ಪುನಃ ರಿಷಿಕೇಶಕ್ಕೆ ಹಿಂದಿರುಗಿದರು. ಇಲ್ಲಿಗೆ ಈ ಅಧ್ಯಾಯವನ್ನು ಮುಕ್ತಾಯಗೊಳಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಶ್ರೀ ಎಂ ಬಾಬಾಜಿಯ ಜೊತೆ ಕಳೆದ ವಿಶೇಷ ಅನುಭವಗಳನ್ನು ಎಳೆ ಎಳೆಯಾಗಿ ನಿಮ್ಮ ಮುಂದಿಡಲಿದ್ದೇನೆ. ಅಲ್ಲಿಯವರೆಗೆ ನಮಸ್ಕಾರ.